ಕನ್ನಡ ಚಿತ್ರರಂಗದ ಜನಪ್ರಿಯ ಸಾಹಸ ನಿರ್ದೇಶಕ ಥ್ರಿಲ್ಲರ್ ಮಂಜು. ಥ್ರಿಲ್ಲಿಂಗ್ ಮತ್ತು ಮೈನವಿರೇಳಿಸುವ ಸಾಹಸ ದೃಶ್ಯಗಳನ್ನ ಸಂಯೋಜಿಸೋದ್ರಲ್ಲಿ ಮಂಜುನಾಥ್ ಪ್ರಸಿದ್ಧ. ಹೀಗಾಗಿಯೇ ಇವರಿಗೆ ಥ್ರಿಲ್ಲರ್ ಮಂಜು ಎಂಬ ಹೆಸರು ಕೂಡ ಬಂತು. ಸ್ಯಾಂಡಲ್ವುಡ್ನಲ್ಲಿ ಟಾಪ್ ಸ್ಟಂಟ್ ಮಾಸ್ಟರ್ ಆಗಿ ಗುರುತಿಸಿಕೊಂಡಿದ್ದ ಥ್ರಿಲ್ಲರ್ ಮಂಜು ಇದೀಗ ಸಂಭ್ರಮದಲ್ಲಿದ್ದಾರೆ. ಮಗಳ ಮದುವೆಯ ಸಡಗರದಲ್ಲಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಥ್ರಿಲ್ಲರ್ ಮಂಜು ತಮ್ಮ ಮಗಳ ಮದುವೆಯನ್ನ ಗ್ರ್ಯಾಂಡ್ ಆಗಿ ನೆರವೇರಿಸಿದ್ದಾರೆ. ಮಗಳು ರಕ್ಷತಾ ವಿವಾಹವನ್ನ ಅದ್ಧೂರಿಯಾಗಿ ಮಾಡಿದ್ದಾರೆ ಥ್ರಿಲ್ಲರ್ ಮಂಜು. ಮಗಳ ಹಳದಿ ಸಮಾರಂಭದ ಕೆಲ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಥ್ರಿಲ್ಲರ್ ಮಂಜು ಹಂಚಿಕೊಂಡಿದ್ದಾರೆ. ಥ್ರಿಲ್ಲರ್ ಮಂಜು ಪುತ್ರಿ ರಕ್ಷತಾ ಅವರ ಹಳದಿ ಸಮಾರಂಭದ ಫೋಟೋಗಳು ಇಲ್ಲಿವೆ ನೋಡಿ. ಡಿಸೆಂಬರ್ ಏಳರಂದು ಥ್ರಿಲ್ಲರ್ ಮಂಜು ಮಗಳು ರಕ್ಷತಾ ಅವರ ಮದುವೆ ನಡೆಯಿತು. ಡಿಸೆಂಬರ್ ಆರರಂದು ಅರಿಶಿನ ಶಾಸ್ತ್ರ ಕೂಡ ಜರುಗಿತು. ಥ್ರಿಲ್ಲರ್ ಮಂಜು ಅವರ ಪುತ್ರಿಯನ್ನ ಮದುವೆಯಾಗಿರುವ ಹುಡುಗನ ಹೆಸರು ದೀಪಕ್ ಬಾಳಿಗ. ಮಂಗಳೂರು ಮೂಲದ ದೀಪಕ್ ಬೆಂಗಳೂರಿನಲ್ಲಿ ಸದ್ಯ ನೆಲೆಸಿದ್ದಾರೆ. ಐರ್ಲೆಂಡ್ ಹಾಗೂ ಯುಕೆಯಲ್ಲಿ ಕಂಪನಿ ಹೊಂದಿರುವ ದೀಪಕ್ ಉದ್ಯಮಿ ಕೂಡ ಹೌದು. ಇನ್ನು ನೀವು ಕೂಡ ಇವರಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನ ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.